ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ ನೋಡ್ರಿ, ಫಸ್ಟ್ ಗ್ರೂಪ್ ಮತ್ತು ಸೆಕೆಂಡ್ ಗ್ರೂಪಲ್ಲಿ ರನ್ನಿಂಗ್ ಪಾಸ್ ಆದಂಥ ಅಭ್ಯರ್ಥಿಗಳು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು. ಫಸ್ಟ್ ಎಕ್ಸಲೆಂಟ್ ಟೈಮಿಂಗ್ ಎಷ್ಟು ಬಂದದಲ್ಲಿ? 4:55. ಜೋರ ಕ್ಲಾಪ್ಸ್ ಬರಲಿ. ಭಾರತ್ ಮಾತಾ ಕಿ ವಂದೇ. ಆರ್ಮಿ ಆಗ್ತೀರಿ? ಸೆಕೆಂಡ್ ಇಂದ ಎಷ್ಟು? 5:29. ಗುಡ್, ಒಳ್ಳೆಯ ಪ್ರಯತ್ನ ಇರಲಿ. ನಾನು ಸ್ವಲ್ಪ ನೆಕ್ಸ್ಟ್ ವೀಕ್ನಾಗ ಒಟ್ಟು 5ರ ತನಕ ಬರಲಿ. ಎಸ್, ಕ್ಲಿಯರಾ? ಓಕೆ, ಇದು ಫಸ್ಟ್ ಗ್ರೂಪ, ಫಸ್ಟ್ ಗ್ರೂಪ. ಓಕೆ, ನಿಮ್ದು ಎಷ್ಟು ಬಂದೈತಿ? 5:45. ಎಸ್, ಕ್ಲಿಯರ್. ಜೋರಾಗಿ ಇನ್ನ ಕವರ್ ಆಗಬೇಕು. ಜೋರಾಗಿ ಕ್ಲಾಪ್ಸ್ ಬರಲಿ, ಜೋರಾಗಿ ಬರಬೇಕು. ನಿಂದ ಎಷ್ಟು ಬಂದದಲ್ಲಿ? 5:36. ಏನ ಕವರ್ ಆಗಬೇಕು. ಗ್ರೂಪ್ ಫಸ್ಟ್ ಒಳಗೆ ಕ್ಲಿಯರ್ ಆಗಬೇಕು. ಕ್ಲಿಯರ್. ನಿಂದಪ್ಪಿ 5:45. ಕ್ಲಿಯರ್ ಆಗಲಿ. ಹಾಂ, ಕಂಗ್ರ್ಯಾಚುಲೇಷನ್. ನಿಂದು 5:45. ಕಂಗ್ರ್ಯಾಚುಲೇಷನ್. ಓಡ್ಬೇಕೇನೋ ಹುಲಿ ಹೆಂಗ? 5:35. ಯಾವ ಊರಿಂದ ಬಂದಿರಿ? ಚಿಕ್ಕ ಸಂಗಿ. ಓಕೆ, ಯಾವ ರ್ಯಾಲಿ ನಿಮ್ದು? ಅಗ್ನಿವೀರ್ ಆರ್ಮಿ ಮಂಗಳೂರು. ಯಾರು ಕ್ಲಿಯರ್ ಆಗ್ಬೇಕಾ? ಎಕ್ಸಲೆಂಟ್ ಕ್ಲಿಯರ್ ಆಗ್ಬೇಕಿಲ್ಲ? ಇದು ಗುಡ್ ಇದ್ದಿದ್ದು. ಈಗ ನೆಕ್ಸ್ಟ್ ಏನಾಗಬೇಕು? ಈ ಬರ್ಬೇಕು ಎಕ್ಸಲೆಂಟ್. ಕ್ಲಿಯರಾ? ನಿಂದ ಎಷ್ಟು ಬಂದದಲ್ಲಿ? 5:45. ಕಂಗ್ರ್ಯಾಚುಲೇಷನ್. ಇನ್ನೂ ಚಲೋ ಓಡ್ಬೇಕು. ಬಂದು ಎಷ್ಟು ದಿನ ಆಯ್ತು? ಒಂದು ವಾರ ಆಯ್ತಾ? ಇನ್ನೂ ಕವರ್ ಆಗ್ಬೇಕಾ? ಹಾಂ, ಅವಿ ನಿಂದ ಅವರು ಕಂಗ್ರ್ಯಾಚುಲೇಷನ್. ಚರ್ಚನ ಟೈಮಿಂಗ್ ಎಷ್ಟು? 6:55. ಜೋರ ಕ್ಲಾಪ್ಸ್ ಬರಲಿ. ನೋಡ್ರಿ, ಹೋದ್ ಸಂಡೇ 7:11, ಈ ಸಂಡೇ 6:55. ಜೋರ ಮೆಹನತ್ ಮಾಡ್ಬೇಕೆಲ್ಲರೂ. ಎಸ್, ನಿಂದ ಎಷ್ಟು ಬಂದದ? ಹಾಂ, ಕಂಗ್ರ್ಯಾಚುಲೇಷನ್. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಮಾಡ್ರಿ ಎಲ್ಲರೂ. ಈ ಸಲ ನೆಕ್ಸ್ಟ್ ಮತ್ತೆ ಗ್ರೂಪ್ ಒಳಗೆ ಯಾರು ಬರ್ತೀರಿ? ಗ್ರೂಪ್ ಎಕ್ಸಲೆಂಟ್ ಒಳಗ. ನೆಕ್ಸ್ಟ್ ಗುಡ್ ತುಂಬಪ್ಪ, ಗುಡ್ ಎಲ್ಲಿ ಐತದ? ಹಾ, ಸೆಕೆಂಡ್ ಗ್ರೂಪ್ ದವ್ರು ಬರೀಲಿ. ಜೋರ ಕ್ಲಾಪ್ಸ್ ಬರ್ಬೇಕು. ಭಾರತ್ ಮಾತಾ ಕಿ. ಅಲ್ಲಿ ಯಾರು ನಿಂತೀರಿ ನೀವು? ಥರ್ಡ್ ಗ್ರೂಪ್ ಎಲ್ಲ ಇಲ್ಲಿ ಕುಂದ್ರಸಿ. ಥರ್ಡ್ ಗ್ರೂಪ್ ಬರ್ರಿ, ಪಟ ಪಟ ಬರ್ರಿ, ಸಿಂಗಲ್ ಲೈನ್ ಮಾಡ್ಕೋರಿ. ಏ ಸೈಯದ ಅವ್ರೆ, ಬ್ಯಾಂಡ್ ಹಾಕಿ ಪಟ ಪಟ ಪಟ. ಇಲ್ಲಿ ಇಲ್ಲೇ line. Next second group. ಆಯ್ತಾ?